Coach Ranjan sir and physio Ajay ಅವರು, ಅವ್ರಿಗೂ ಚಪ್ಪಾಳೆ ಬರಬೇಕು please. Okay, Prathap Narayan sir.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಹಾಗೆ Vishnu sir, thank you so much for conducting this tournament. It means a lot to us. Like Sudeep sir said, again, we get to meet a lot of new people, we getting to share our experience. It's a wonderful feeling. And Kini sir, thank you so much for being such a wonderful owner. And I have to tell you, you are such a sweetheart. Yeah, you are. Thank you. And Sudeep sir ಬಗ್ಗೆ ಹೇಳಬೇಕಂದ್ರೆ, ನನ್ನ ಮೊದಲನೇ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಎಂಟ್ರಿ ಕೊಟ್ಟಾಗ ಅವಾಗ ಸುದೀಪ್ ಸರ್ ಅವ್ರದ್ದು ಬಚ್ಚನ್ ಸಿನಿಮಾ ನಡೀತಿರತ್ತೆ. ನಂದು ಲಾಂಗ್ ಹೇರು, ದಾಡಿ ಎಲ್ಲ ಬಿಟ್ಟಿದ್ದೆ. ನಾನು ಗ್ರೌಂಡಿಗೆ ಎಂಟರ್ ಆಗಿದ ತಕ್ಷಣ ಎಲ್ಲರೂ ಜೋರಾಗಿ ಕೂಗಿದ್ರು. ನಾನು ಯಾವುದು, ನಾನು ಇನ್ನೂ ಯಾವುದು ಸಿನಿಮಾ ರಿಲೀಸ್ ಆಗಿಲ್ವ, ಅಷ್ಟೊಂದು ಇಷ್ಟು ಫೇಮಸ್ ಆಗ್ಬಿಟ್ಟು ನಾನು ಅನ್ಕೊಂಡೆ. ಎಲ್ಲರೂ ಸುದೀಪ್ ಸರ್ ಅಂತ ಸ್ವಲ್ಪ ಕನ್ಫ್ಯೂಸ್ ಆದರು. ನಾನು ಅವಾಗ ಹಿಂದೆ ತಿರುಗ್ಬಿಟ್ಟು ಹೇಳ್ದೆ ಹಿಂಗೆ, ಸುದೀಪ್ ಸರ್ ಅಲ್ಲಪ್ಪ, ಪ್ರತಾಪ್ ಅಂತ ಹೇಳಿದೆ. Sir, it's a lifetime memory for me. ಹೆಂಗೆ joke sir, I mean it. ತುಂಬಾ ಎಮೋಷನ್ ಆದೆ. ಅದು ಚೆನ್ನೈ ಅವ್ರ ಮೇಲೆ ಫಸ್ಟ್ ಮ್ಯಾಚ್ ಇತ್ತು. I still remember. Ground ತುಂಬ ಜನ. ಪ್ರತಿಯೊಬ್ಬ ಕ್ರಿಕೆಟರ್ಗೆ ಅದು ಆಸೆ ಇರುತ್ತೆ sir, like you want to represent your country, and I always wanted to be a cricketer. ಎಲ್ಲೋ ಒಂದು ಆಸೆಯಲ್ಲಿ ಮಿಸ್ ಆಗಿದ್ದು, ನಿಮ್ಮ ಮೂಲಕ ನಮಗೆ CCL ಮೂಲಕ ನಮಗೊಂದು ಅವಕಾಶ ಸಿಕ್ತು ಇಷ್ಟು ಜನದ ಮುಂದೆ ರೆಪ್ರೆಸೆಂಟ್ ಮಾಡೋದಕ್ಕೆ. Thank you. And again, we have a fantastic team. ನಮ್ಮ ಟೀಮ್ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಎಲ್ಲ ನಾವು ಬರೀ ಕ್ರಿಕೆಟ್ ಒಂದೇ ಅಲ್ಲ, ತರಲೆಗಳು ತುಂಬ ಚೆನ್ನಾಗಿ ಮಾಡ್ತೀವಿ. So we have so much fun. This is the only time where we get to interact. ಆಮೇಲೆ ಒನ್ಸ್ CCL ಮುಗ್ತಿದಂಗೆ ಎಲ್ಲರೂ ಅವರ ಲೈಫಲ್ಲಿ ಬ್ಯುಸಿ ಆಗ್ತಾರೆ. ಸೊ ಈ ಒಂದು ನಮ್ಮ Ashok sir, thank you sir again. ಇವತ್ತು ನಾವೆಲ್ಲ ಇಲ್ಲಿದ್ದೀರ ಅಂದರೆ that's because of you, Sudeep sir and Vishnu sir. And thank you. Feb 8ಕ್ಕೆ ನಮ್ಮ ಸಿನಿಮಾ ಹೆಂಗೆ ಜೋಕು, CCL ಶುರುವಾಗ್ತಿದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ. Thank you, thank you so much.
ಗ್ರೌಂಡಲ್ಲಿ ಒಂದು ಜೋಕ್ ಮಾಡಬೇಡಿ sir, please. Thank you Pratap sir. Alaknanda sir.